Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು simple hairstyle ಜೊತೆ ನಾನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ಬ್ರೈಡಲ್ಸ್ಗೆ ಹಾಕುವಂಥ hairstyle ಆಗಿದೆ. ಸೊ ಅವರ ಎಂಗೇಜ್ಮೆಂಟಲ್ಲಾಗಿರ್ಬೋದು ಅಥವಾ ಮದುವೆಯಲ್ಲಾಗಿರ್ಬೋದು, ರಿಸೆಪ್ಷನಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಈ hairstyle ಇವಾಗ ಸ್ವಲ್ಪ ಫೇಮಸ್ ಆಗಿದೆಲ್ಲ ಫ್ರೆಂಡ್ಸ್. ಸೊ ಅದನ್ನು ನಾನು ಇವಾಗ ಟ್ರೈ ಮಾಡ್ತಾಯಿದ್ದೀನಿ, ಯಾವ ರೀತಿ ಬರುತ್ತೆ ಅಂತ ನೋಡ್ತಾಯಿದ್ದೀನಿ. ಸೊ ಏನಿಲ್ಲ ಫ್ರೆಂಡ್ಸ್, ತುಂಬ ಸಿಂಪಲ್ ಸ್ಟೆಪ್ಪು ಯೂಸ್ ಮಾಡಿದ್ರೆ ಈ ಹೇರ್ ಸ್ಟೈಲ್ನ ನಾವು ಆರಾಮಾಗಿ ಹಾಕ್ಕೋಬೋದು. ಜಾಸ್ತಿ ಇದಕ್ಕೆ ಯಾವುದೇ ಅಂತ ಹೇರ್ ಆಕ್ಸೆಸರೀಸ್ ಜಾಸ್ತಿ ಏನೂ ಬೇಕಾಗೋದಿಲ್ಲ. ಒಂದು ಹೇರ್ ಪಿನ್ಸು ಮತ್ತು ಒಂದು ಡಿಸ್ಕೋ ಲಬ್ಬರು ಮತ್ತು ಅದಕ್ಕೆ ಏನಾದ್ರು ಡೆಕೋರೇಷನ್ ಮಾಡೋಕ್ಕಂತ ಒಂದು ಕೆಲವೊಂದು ಐಟಮ್ಗಳಿದ್ದರೆ ಸಾಕಾಗುತ್ತೆ. ತುಂಬ ಅದಕ್ಕೆ ನಾವು ಎಕ್ಸ್ಪೆನ್ಸಿವ್ ಆಗಿರುವಂಥ ಐಟಮ್ಸ್ ಯೂಸ್ ಮಾಡಬೇಕಂತ ಏನೂ ಇಲ್ಲ. ನಮ್ಮ ಹತ್ರ ಇರೋವಂಥ ಐಟಮ್ಗಳಲ್ಲೇ ನಾವು ಸಿಂಪಲಾಗಿ ಹೇರ್ ಸ್ಟೈಲ್ನ ಮಾಡ್ಕೋಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೇ ಹೇರ್ ಸ್ಟೈಲ್ನ ನಾವು ಬೇರೆ ಔಟ್ಸೈಡು ಅಥವಾ ಬ್ಯೂಟಿ ಪಾರ್ಲರಲ್ಲಿ ಮಾಡಿಸ್ಕೋಬೇಕಂದ್ರೆ ಏನಿಲ್ಲ ಅಂದರೂ three hundred to five hundred ಅವ್ರಿಗೆ ನಾವು ಚಾರ್ಜ್ ಮಾ ಅವ್ರು ನಮಗೆ ಚಾರ್ಜ್ ಮಾಡ್ತಾರೆ. ಸೊ ಅದನ್ನು ಅನಾವಶ್ಯಕವಾಗಿ ದುಡ್ಡಲ್ಲಿ ನಾವು ಕೊಡೋ ಬದಲು ನಾವಿಲ್ಲಿ ಆರಾಮಾಗಿ ಈ ರೀತಿ ಮಾಡ್ಕೊಬೋದು ಅನ್ನೋದು ನನ್ನ ಅಭಿಪ್ರಾಯ ಫ್ರೆಂಡ್ಸ್. ಸೊ ಇದನ್ನ ಟ್ರೈ ಮಾಡ್ತಾಯಿದ್ದೀನಿ, ಯಾವ ರೀತಿ ಬರುತ್ತೆ ಅಂತ ಕಮೆಂಟ್ ಮಾಡಿ. ನನಗೆ ಗೊತ್ತಿಲ್ಲ ಫ್ರೆಂಡ್ಸ್ ಯಾವ ರೀತಿ ಬರುತ್ತೆ ಅಂತ. ನೀವು ನೋಡಿ ಯಾವ ರೀತಿ ಬಂದಿದೆ, ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಲಾಸ್ಟ್ವರೆಗೂ ನೋಡಿ ಹೇಗೆ hairstyle ಚೆನ್ನಾಗಿ ಬಂದಿದೆಯಾ ಅಥವಾ hairstyle ಚೆನ್ನಾಗಿ ಬಂದಿಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದ್ರ ಜೊತೆಗೆ ಹಂಗೆ ಒಂದು ವಿಷಯನ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಏನಂತಂತಂದರೆ, ಇವಾಗ ಯಾವುದೇ ಒಂದು ಹೆಣ್ಮಗು ಆಗಿರಲಿ, ಏನೋ ಒಂದು ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಆಗಲಿ ಅಥವಾ ಏನೋ ಒಂದು ಸಾಧನೆ ಮಾಡಬೇಕಂತ ಅವರು ಪ್ರಯತ್ನ ಪಡ್ತಾಯಿದ್ದಾರೆ ಅಂತಂದರೆ, ಅವರು ಮೋ ಮೋಟಿವೇಶನ್ ಮಾಡೋಕ್ಕಿಂತ, ಅಂದರೆ ಎನ್ಕರೇಜ್ ಮಾಡೋಕ್ಕಿಂತ ಡಿಸ್ ಎನ್ಕರೇಜ್ ಮಾಡೋರೇ ತುಂಬ ಜನ ಜಾಸ್ತಿ ಇರ್ತಾರೆ ಫ್ರೆಂಡ್ಸ್. ನಿನ್ಗೆ ಯಾಕೆ ಇದೆಲ್ಲ ಬೇಕು, ನೀನು ಆರಾಮಾಗಿರ್ಬೋದಲ್ವಾ, ನಿನ್ಗೆ ಏನಕ್ಕೆ, ನಿನ್ನ ಕೈಲಿ ಏನೂ ಆಗೋದಿಲ್ಲ, ನಿನ್ನ ನಿನ್ನ ಕೈಲಿ ಏನೂ ಮಾಡೋದಕ್ಕೆ ಆಗೋದಿಲ್ಲ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯಾ, ಅದ್ರ ಬದಲು ಆರಾಮಾಗಿರು, ಹಾಗೆ ಹೀಗೆ ಅಂತೆಲ್ಲ ನಮಗೆ ಅವರು ಎನ್ಕರೇಜ್ ಮಾಡೋಕ್ಕಿಂತ, ನಮ್ಮನ್ನ ಮೋಟಿವೇಶನ್ ಮಾಡೋಕ್ಕಿಂತ ಜಾಸ್ತಿ ಡಿಸ್ ಡಿಸ್ಎನ್ಕರೇಜೇ ಮಾಡ್ತಾರೆ ಫ್ರೆಂಡ್ಸ್. ಅದರಲ್ಲಿ ಹೇಳಬೇಕಂತಂದರೆ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳಿಗೆ ಜಾಸ್ತಿ ಇದರ ಅನುಭವ ಆಗ್ತಾ ಇರತ್ತೆ. ಯಾಕಂದರೆ ಹೆಣ್ಮಕ್ಳು ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಜಾಸ್ತಿ ಅಡೆತಡೆಗಳು ಬರುತ್ತೆ ಅಂತಾರಲ್ಲ ಫ್ರೆಂಡ್ಸ್, ಹಾಗೆ ತುಂಬ ಅಡೆತಡೆಗಳು ಹೆಣ್ಮಕ್ಳಿಗೆ ಇರುತ್ತೆ ಅಂತ ಹೇಳ್ಬೋದು. ಕೆಲವೊಂದು ಫ್ಯಾಮಿಲಿಗಳಲ್ಲಿ ಅವ್ರಿಗೆ ಕರೆಕ್ಟಾಗಿ ಎನ್ಕರೇಜ್ಮೆಂಟ್ ಸಿಗದಿರ ಇರ್ಬೋದು, ಅಥವಾ ಅವರ ಟ್ಯಾಲೆಂಟ್ಗೆ ತಕ್ಕ ತಕ್ಕನಾಗಿರುವಂಥ ವೇದಿಕೆ ಸಿಗದಿರ ಇರ್ಬೋದು, ಇಲ್ಲ ಅಥವಾ ಸಿಕ್ಕಿರುವಂಥ ವೇದಿಕೆಯಲ್ಲಿ ಅವರು ಅದನ್ನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಸಿಗದಿರ ಇರ್ಬೋದು, ಆವಾಗ ಸಿಕ್ಕಿರೋ ಅವಕಾಶನ ಅವರು ಬಳಸ್ಕೊಳಕ್ಕಾಗ್ದಿರ ಇರ್ಬೋದು. ಈ ರೀತಿ ಸಿಚುವೇಷನಲ್ಲಿ ಇದ್ದಾಗ ಆ ಹೆಣ್ಣಿನ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋದು ಹೇಳೋದಕ್ಕೆ, ಅದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಈ ರೀತಿ ಎಷ್ಟು ಜನಕ್ಕೆ ಆಗಿರುತ್ತೆ. ಇವಾಗ ನಾನೇ ಏನಂತಂದರೆ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಇಟ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಇದನ್ನು ಎಷ್ಟು ಜನ ಕಮೆಂಟ್ ಮಾಡಿ ಹೇಳ್ತಾರೆ ಅಂತಂದರೆ, ಏನೋ ದೊಡ್ಡದಾಗಿ ಸಾಧನೆ ಮಾಡೋ ಥರ ಸ್ಟಾರ್ಟ್ ಮಾಡಿದ್ಯಾ, ಏನು ನಿನಗೆ ಇದರಿಂದ ಏನು ನಿನಗೆ ಲಾಭ ಸಿಕ್ತು, ಏನಾದರೂ ಪ್ರಯೋಜನ ಇದೆಯಾ ಅನ್ನೋ ರೀತಿ ಮಾತಾಡೋರು ಕೂಡ ಇದ್ದಾರೆ. ಸೊ ನನಗೆ ಏನು ಹೇಳೋದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಫ್ರೆಂಡ್ಸ್, ಯಾವುದೇ ಒಂದು ಸಾಧನೆ ಮಾಡಬೇಕು ಅಂತಂತಂದರೆ ಅದಕ್ಕೆ ತಕ್ಕನಾಗಿರುವಂತಹ ಅವಕಾಶನೂ ಸಿಕ್ಕಿರಬೇಕು ಮತ್ತು ಎನ್ಕರೇಜ್ಮೆಂಟು ಇರಬೇಕು ಫ್ರೆಂಡ್ಸ್. ಎರಡರಲ್ಲಿ ಯಾವುದೂ ಇಲ್ಲ ಅಂದ್ರೂ ತುಂಬ ಕಷ್ಟ ಆಗುತ್ತೆ. ಸೊ ಸಿಕ್ಕಿರೋ ಅವಕಾಶನ ನಾವು ಸದ್ಬಳಕೆ ಮಾಡಿಕೊಂಡ್ರೇ ಏನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯ ಅನ್ನೋದು ನನ್ನ ಅಭಿಪ್ರಾಯ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ hairstyle ಯಾವ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದಿಲ್ಲ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you so much.